Nithya jeevanaಗೆ ಸ್ವಾಗತ. ನಾನು ಸೋನು ಶ್ರೀನಿವಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವಳಿಗೆ ಏನು ಅರಿವಿದೆಯೋ ಅರಿವಿಲ್ವೋ ಗೊತ್ತಿಲ್ಲ ಈ ಹುಡುಗಿಗೆ ಪಾಪ. ಆದರೆ ಇಷ್ಟು ಚಿಕ್ಕ ವಯಸ್ಸಿಗೇನೆ ಅವಳದು ದತ್ತು ತಗೊಳ್ಳೋ ವಯಸ್ಸೇ ಅಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಕ್ಕೆಲ್ಲ ದತ್ತು ತಗೋಬಾರ್ದು. ಅದಕ್ಕೆಲ್ಲ ಅಕಸ್ಮಾತು ಏ ಹೆಲ್ತ್ ಇಶ್ಯೂಸ್ ಇದ್ದರೆ, ಅಕಸ್ಮಾತ್ ಮದುವೆ ಆಗಿ ಮಕ್ಕಳಾಗೋ ಚಾನ್ಸಸ್ ಇಲ್ಲ ಅಂದರೆ ಮಾತ್ರ ದತ್ತು ತಗೋಬೇಕು. ಈಗ ಥರ ತಗೋಬಿಟ್ಟು ಆ ಪುಟ್ಟ ಹುಡುಗಿನ ಅವ್ರ ಅಪ್ಪ ಅಮ್ಮ ಆದ್ರೂ ಈ ಹುಡುಗಿನೇ ಸರಿಯಾಗಿ ರೀಲ್ಸಲ್ಲಿ ಒಂಥರ ಅಸಭ್ಯವಾಗಿ ನಡ್ಕೊಳ್ತಾ ಇದೆ. ಅದೇನು ನೋಡಿ ಈ ಹುಡುಗಿಗೆ ಕೊಟ್ಟರೋ ಗೊತ್ತಿಲ್ಲ ಮಗುನ. ಎಷ್ಟಕ್ಕೆ ನಾನು ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ ಇವಳು ಸೋನು ಶ್ರೀನಿವಾಸು. ದುಡ್ಡಿಗೆಲ್ಲ ಮಾರಬಾರ್ದು ಮಕ್ಕಳನ್ನ. ಎಲ್ಲಾದರೂ ಒಂದು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು ನಾಲ್ಕು ಅಕ್ಷರ ಕಲ್ತ್ಕೊತವೆ, ಒಳ್ಳೆಯ ಅವಕ್ಕೆ ಭವಿಷ್ಯ ಇರುತ್ತೆ. ಈ ಥರದವ್ರಿಗೆಲ್ಲ ಕೊಟ್ಬಿಟ್ರೆ ಇವಳು ತುಂಬಾ ತೋರಿಸ್ಕೊಂಡು ತೋರಿಸ್ಕೊಂಡು ಮಗುವಿಂದನೇ ವ್ಯೂಸ್ ಮಾಡ್ಕೊಂಡು ಏನಾದರೂ ಮಾಡ್ಕೊಳ್ಳಿ ಪಾಪ, ಒಳ್ಳೆ ರೀತಿಯಲ್ಲಿ ಆ ಮಗುಗೆ ಬೆಳೆಸಿ ನಾಲ್ಕು ಅಕ್ಷರ ಕೊಟ್ಟು. ಅದು ದತ್ತು ತಗೊಳ್ಳೋ ಇದೇ ಬೇರೆ, ಆ ತಾಯಿ ಅನ್ನೋ ಫೀಲ್ ಇರೋರು ಮಾಡ್ಕೋಬೋದು. ಅಥವಾ ಅದಕ್ಕೆ ಒಂದು ಅದು ಮಕ್ಕಳಿಲ್ಲ ಅಂತ ಅನ್ನೋರು ತಗೊಳ್ಳೋದು, ಮಕ್ಕಳಿಲ್ಲ ಅನ್ನೋ ಬೇಗೆನಲ್ಲಿ ಬೆಂದಿರ್ತಾರೆ, ಆ ಫೀಲು ಅವ್ರಿಗೆ ಅರಿವಾಗಿರುತ್ತೆ. ಹಂಗಾಗಿ ಅವ್ರು ತಗೊಂಡು ಮಗುನ ಬೆಳೆಸ್ಬೋದು. ಮತ್ತು ಏಜ್ ಆಗೋಗಿರುತ್ತೆ, ನನಗೆ ಯಾರೂ ಇಲ್ಲಪ್ಪ, ಆಸ್ತಿ ಇದೆ, ಇದಕ್ಕೆ ವಾರಸ್ದಾರ ಆಗಬೇಕು ಅಂತ ಅನ್ನೋ ಅರಿವಿರೋರು ಅದ್ರ ಫೀಲ್ ಗೊತ್ತಾಗುತ್ತೆ, ಅವ್ರು ತೊಗೋಬೋದು. ಏನು ಇಲ್ದಿರ ಏಕಾಏಕಿ ಈ ಹುಡುಗಿ ಮದುವೆ ಆಗೋ ಏಜು ಅಂಥದ್ರಲ್ಲಿ ಇಪ್ಪತ್ತ್ಮೂರು ವರ್ಷಕ್ಕೆ ಹೋಗಿ ಎಂಟು ವರ್ಷದ ಹುಡುಗಿನ ಕರ್ಕೊಬಂದ್ಬಿಟ್ರೆ ಅವರು ಕೊಡೋರ್ಗಾದ್ರೂ ಏನು ಅನ್ನಿಸ್ಲಿಲ್ವಾ? ಈ ಥರ ನ್ಯಾಯ ಇದಾಗಿ ತೊಗೋಬೇಕು. ಈ ಹುಡುಗಿನೇ ಮೈ ತುಂಬ ಬಟ್ಟೆ ಹಾಕ್ಕೊಳ್ಳೋದಿಲ್ಲ, ತುಂಬ ಜನಕ್ಕೆ ಟ್ರೋಲ್ ಆಗ್ತಿದೆ. ಇನ್ನು ಇಂಥವ್ರ ಜೊತೆ ಕಳಿಸಿದ್ರೆ ನಮ್ಮ ಮಗು ಭವಿಷ್ಯ ಏನು ಅಂತ ಯೋಚನೆ ಮಾಡಬೇಕಾಗಿತ್ತು. ಆದಷ್ಟು ಈ ಥರ ಬಡಬಗ್ಗರು ಬಡಬಗ್ಗರು ಅಂತ ಅಂದ್ಬಿಟ್ಟು ಮಕ್ಕಳನ್ನ ಬಲಿ ಕೊಡೋ ಜನಗಳೇ ತುಂಬ ಆಗ್ಬಿಟ್ಟಿದ್ದಾರೆ ಈ ನಡುವೆ. ಅದೇನು ಅಂತ ಗೊತ್ತಿಲ್ಲ. ಅಪ್ಪ ಅಮ್ಮ ಸರಿಗಿರಲೇಬೇಕು, ಸರಿಗಿಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಇವಾಗ ಆ ಮಗುನ ಕೊಡಬಾರ್ದಿತ್ತು ಅವರು, ಆ ಥರ ಸೇಲ್ ಮಾಡಬಾರ್ದಿತ್ತು. ಅಕಸ್ಮಾತ್ ಅವ್ರು ಕೇಳಿದ್ರೂ ಸಹ ಕಾನೂನುಬದ್ಧವಾಗಿ ಕೊಡಿಸಿದ್ರೆ ನಾಳೆ ದಿವಸ ಆ ಮಗುಗೂ ಸೆಕ್ಯೂರ್ ಇರ್ತಾಯಿತ್ತು. ಈ ಥರ ಎಲ್ಲ ಮಾಡಿಸ್ಬಾರ್ದು, ಮಾಧ್ಯಮದ ಮುಂದೆ ಬರಬಾರ್ದು. ದತ್ತು ತೊಗೊಬಂದ್ಬಿಟ್ರೆ ನೀನು ಏನು ಬೇಕಾದರೂ ಮಾಡ್ಕೊ ಅಂತಲಲ್ಲ, ಅದನ್ನು ನಮ್ಮ ಮಗು, ನಮ್ಮ ಒಂದು ಇದು, ನಮ್ಮ ಒಂದು ಅಂಗ ಅನ್ನ ನಮ್ಮ ಹೊಟ್ಟೆಲಿ ಹುಟ್ಟಿದ್ಕಿಂತ ಜಾಸ್ತಿ ಕೇರ್ ಮಾಡ್ಬೇಕು ಅದಕ್ಕೆ. ಅದೇನಕ್ಕೆ ಈ ಹುಡುಗಿ ಈ ಥರ ಇವಳು ಸಂಪಾದನೆಗೋಸ್ಕರನೇ ಆ ಮಗುನ ಕರ್ಕೊಬಂದಿದ್ದಾಳೋ ಏನೋ ಗೊತ್ತಿಲ್ಲ. ಈ ಥರ ಎಲ್ಲ ಮಾಡಬಾರ್ದು. ಮಕ್ಕಳುಗಳು, ಮಕ್ಕಳ ಮನಸ್ಸು ಕಂಪ್ಯೂಟ್ರಿಗಿಂತ ಫಾಸ್ಟ್ ಇವಾಗ ನೋಡ್ತವೆ, ಅವು ಕಲಿತವೆ. ನಾಳೆ ದಿವಸ ನಾವು ಅವ್ರಿಗೇನಂತ ಬುದ್ಧಿ ಹೇಳೋಕ್ಕಾಗೋದೇ ಇಲ್ಲ. ಚಿಕ್ಕ ಮಕ್ಕಳಿಂದನೇ ಒಳ್ಳೆ ಬುದ್ಧಿ ಕಲಿಸ್ಬೇಕು ಇವಾಗ. ಆದ್ರೂ ತುಂಬ ಕೆಟ್ಟೋಗ್ಬಿಟ್ಟಿದೆ. ಈ ಮಾಧ್ಯಮದಲ್ಲಿ ಹೆಣ್ಮಕ್ಳು ಮಾತಾಡೋ ಮಾತು ನೋಡಿದ್ರೆ, ಈ ಸಾಮಾನ್ಯವಾಗಿ ಒಳ್ಳೊಳ್ಳೆ ಕಲಾವಿದರು ಮತ್ತು ಒಳ್ಳೊಳ್ಳೆ ನಟರು ಎಲ್ಲ ಹೇಳೋದು ಇವಾಗ ಮಾಧ್ಯಮ ಅಂದರೆ ತು ಭಾಳ ಬೇಜಾರಾಗುತ್ತೆ ಅಮ್ಮ, ಆ ಥರ ಆಗೋಗ್ಬಿಟ್ಟಿದೆ. ಅವರು ಟ್ರೋಲ್ ಆಗಲಿ ಅಂತ ಒಂಥರ ಮಾಡ್ತಾರೆ, ಇವರು ಟ್ರೋಲ್ ಆಗಲಿ ಅಂತ ಒಂಥರ ಅಸಭ್ಯವಾಗಿ ವರ್ತನೆ ಮಾಡ್ತಾರೆ, ಈಗ ಒಂಥರ ಅವಮಾನ ಅಂತ ಹೇಳ್ತಾರೆ. ಅದಕ್ಕೆ ನಾನು ಏನಂತ ಹೇಳಿ ಕೇಳ್ತೀನಿ ನಮ್ಮ ಯೂಟ್ಯೂಬು ಸಂಗಾತಿಯರಿಗೆ, ಕೆಲವು ಹೆಣ್ಮಕ್ಳೆಲ್ಲ ಒಳ್ಳೆ ಗೌರವಯುತವಾಗಿ ಮಾಡಿ ಇದರಲ್ಲೇ ಒಂದು ರೂಪಾಯಿ ಬರಲಿ ಎರಡು ರೂಪಾಯಿ ಬರಲಿ, ಅವು ಒಳ್ಳೆ ಸಂಸಾರಕ್ಕೆ, ಮಕ್ಕಳಿಗೋಸ್ಕರ ಫೀಸ್ಗೋ ಅಥವಾ ಮನೆ ಇದಕ್ಕೋ ಅವ್ರ ಆರೋಗ್ಯಕ್ಕೋ ಏನೋ ಒಂದಕ್ಕೆ ಮೇಂಟೈನ್ ಮಾಡ್ಕೊಳ್ತಾ ಇರ್ತಾರೆ. ಕೆಲವರು ಬರೀ ಶೋಕಿಗೆ ಮಾಡ್ಬೋದೇನೋ, ಹಂಗಾಗಿ ಈ ಈ ಥರ ಎಲ್ಲ ಮಾಡೋದ್ರಿಂದ ಅಸಭ್ಯವಾಗಿ ವರ್ತನೆ ಮಾಡೋದು, ಈ ಥರ ಹೊಲಸು ಹೊಲಸಾಗೆಲ್ಲ ಡ್ರೆಸ್ಸುಗಳು ಒಂದು ಸ್ವಲ್ಪ ಆದ್ರೂ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಹೆಣ್ಮಕ್ಳಿಗೆ ಡ್ರೆಸ್ಸು ಅದಾದದ್ದು ಅದರದ್ದೇ ಆದ ಗೌರವ ಇದೆ. ಆ ಥರ ಬಟ್ಟೆ ಹಾಕೊಂಡು ಒಳ್ಳೆ ಗೌರವಯುತವಾಗಿ ಮಾಡಿದ್ರೆ ತುಂಬ ಒಳ್ಳೆಯದು. ಈ ಥರ ಎಲ್ಲ ಮಾಡಿದ್ರೆ ನಾಳೆ ದಿವಸ ಆ ಟಿಕ್ ಟಾಕ್ ಬ್ಯಾನ್ ಆದಂಗೆ ಅಕಸ್ಮಾತು ಕೆಲವು ಒಂದೊಂದು ಬ್ಯಾನ್ ಆದರೆ ಎಷ್ಟೋ ಹೆಣ್ಮಕ್ಳು ಪಾಪ ಇದರಿಂದನೇ ನಂಬ್ಕೊಂಡು ಹೊರ್ಗಡೆ ಹೋಗೋ ಸಿಚುವೇಶನ್ ಇಲ್ದಿರ ನಂಬ್ಕೊಂಡು ಜೀವನ ಮಾಡೋರು ಇದ್ದಾರೆ. ಎಲ್ಲರೂ ಹೊಟ್ಟೆ ಮೇಲೂ ಹೊಡಿಯೋಕೆ ಹೋಗಬೇಡ್ರಿ, ಸ್ವಲ್ಪ ಗೌರವಯುತವಾಗಿ ನಾವು ಹೆಣ್ಣುತನನ ನಾವು ಏನೇ ಕಷ್ಟ ಬರಲಿ, ಏನೇ ಯಾರು ಏನೇ ಮೆರೀಲಿ, ಹೆಣ್ಣುತನನ ಬಿಟ್ಕೊಡ್ಬಾರ್ದು. ನಮ್ಮತನನ ನಾವು ಬಿಟ್ಕೊಟ್ಬಿಟ್ರೆ ಮಾನವ ಜನ್ಮ ಅನ್ನೋದೇ ವೇಸ್ಟ್ ಆಗಿಬಿಡತ್ತೆ. ಆ ಥರ ಮಾಡಬಾರ್ದು. ನಿಮ್ಮ ನಿಮ್ಮ ಹೊಟ್ಟೆ ಪಾಡಿಗೆ ಏನು ಬೇಕಾದರೂ ಮಾಡಿರಿ, ಈ ಥರ ಎಲ್ಲ ಮಾಡಬಾರ್ದು. ಆದರೂ ಸೋನು ಶ್ರೀನಿವಾಸು ನೋಡೋಕ್ಕೂ ಚೆನ್ನಾಗಿದ್ದಾಳೆ. ಬಿಗ್ ಬಾಸಿಗೆ ಬಂದಮೇಲೆ ಟ್ರೋಲ್ ಆದಳು. ಅದನ್ನು ಮತ್ತು ಇದನ್ನೆಲ್ಲ ಮಾಡ್ಕೊಂಡು ಅವಳಿಗೆ ಹೆಸ್ರು ಬಂದಿತ್ತು. ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ಒಳ್ಳೆಯ ಹೆಸ್ರು ಬಂದಿತ್ತು. ಯಾವುದನ ಒಂದು ಸೀರಿಯಲ್ಲೋ ಫಿಲಮೋ ಏನೋ ಅವಳು ಸ್ಟಾರ್ ಹೇಗಿದೆ ಹಾಗೆ ಆಗ್ತಾಯಿತ್ತು. ಆದರೆ ಇಷ್ಟೊಂದು ಅಸಭ್ಯವಾಗೆಲ್ಲ ನಡ್ಕೊಂಡು, ಇಷ್ಟೊಂದು ಇದು ಮಾಡ್ಕೊಂಡು, ಇಷ್ಟು ಚಿಕ್ಕ ವಯಸ್ಸಿಗೇನೇ ಅರೆಸ್ಟ್ ಅಂತೆ, ಈ ಥರ ಅವ್ಯವಹಾರಕ್ಕೆಲ್ಲ ಸಿಗಾಕೊಳ್ಳೋದು ತುಂಬ ಕಷ್ಟ ಇದೆ. ಹೆಣ್ಮಕ್ಳಿಗೆ ಅವ್ರದ್ದೇ ಆದ ಒಂದು ಗೌರವ ಇದೆ. ಬರ್ತಾ ಬರ್ತಾ ತುಂಬ ಈ ಥರ ಹೆಣ್ಮಕ್ಳನ್ನ ನೋಡಿ ತುಂಬ ನಶಿಸಿ ಹೋಗ್ತಿದೆ. ಆದಷ್ಟು ದಯವಿಟ್ಟು ನಾನು ಯೂಟ್ಯೂಬು ಯೂಟ್ಯೂಬ್ ಗೆಳತಿಯರಲ್ಲಿ ಒಂದೇ ಒಂದು ನಾನು ವಿಷಾದಿಸ್ಕೊಳ್ತೀನಿ, ಕೇಳ್ಕೊಳ್ತೀನಿ, ಆದಷ್ಟು ಒಂದು ಗೌರವಯುತವಾಗಿ ನೆಕ್ಸ್ಟು ಒಂದು ಯೂಟ್ಯೂಬ್ ಓಪನ್ ಮಾಡೋರಾಗಲಿ, ಒಂದು ಮಾಧ್ಯಮದಲ್ಲಿ ಬರೋರ್ಗಾಗಲಿ ಗೌರವ ಇರೋ ಥರ ಮಾಡಿರಿ. ತುಂಬ ಹೆಣ್ಮಕ್ಳು ಮಾಡ್ತಾರೆ, ಯಾರೋ ಒಬ್ರು ಹಿಂಗೆ ಮಾಡ್ತಾರೆ. ಆದಷ್ಟು ನಾನು ಗೌರವಯುತವಾಗಿರಲಿ. ನನ್ನ ಚಾನಲ್ಲು ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.